news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ದೇವರ ಜಾತ್ರಾ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಜಾತಿಯ ಘರ್ಷಣೆ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ದಿನಕ್ಕೊಂದು ತಿರುವು ಪಡೆಯುತ್ತಿರುವ ಕುರುಬರಹಳ್ಳಿಯ ಹನುಮ ಜಾತ್ರಾ ಮಹೋತ್ಸವದ ವಿಚಾರ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕುರುಬರಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ದಿನಕ್ಕೊಂದು ಗುಂಪಿನಂತೆ ತಹಶೀಲ್ದಾರ್ ಕಚೇರಿಗೆ ಮನವಿ. ಕಾಣದ ಕೈಗಳು ಮಾಡುತ್ತಿರುವುದರಿಂದ ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಒಂದು ಗುಂಪಿನ ಸದಸ್ಯರು ಸುಖ ಸುಮ್ಮನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಅರಕೆರೆ ಶಂಕರ್ ಹೆಸರನ್ನ ಪ್ರಸ್ತಾಪ. ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಅವರಿಗೆ ಈ ನಮ್ಮ ಊರಿನ ವಿಚಾರಕ್ಕೆ ಸಂಬಂಧವೇ ಇಲ್ಲ. ವಿಷಯದಲ್ಲಿ ಅವರ ಹೆಸರು ತರುವುದು ತಪ್ಪು ಎಂದು ಗ್ರಾಮದ ಗೌಡರ ಮಗ ಹೇಳಿಕೆ. ದಿನಕ್ಕೊಂದು ಗುಂಪಿನಂತೆ ತಹಶೀಲ್ದಾರ್ ಕಚೇರಿ ಬಳಿ ಬಂದು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸುತ್ತಿರುವ ಗ್ರಾಮಸ್ಥರು ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡಿ ಎಂದು ಪ್ರತಿದಿನ ಹೇಳಿದರು ಮತ್ತೆ ಮತ್ತೆ ಬರುತ್ತಿದ್ದೀರಾ ಎಂದು ಬೇಸರವನ್ನ ವ್ಯಕ್ತಪಡಿಸಿದ ತಹಶೀಲ್ದಾರ್ ಮಂಜುನಾಥ್.
ನೀವೆಲ್ಲ ಸೇರ್ಕೊಂಡು ಮಾಡ್ಕೊಳ್ಳಿ.
ಸೇರ್ಸ್ಕೊಂತ ಇಲ್ಲ ನಾವು.
ನಾವು ನಮ್ಗೆ ಮಾತ್ರ ಪರ್ಮಿಷನ್ ಕೊಡ್ರಿ ಅಂತ ದಯವಿಟ್ಟು ಕೇಳಲ್ಲ. ಒಂದು ಮಾಡಿ, ಒಂದು ಮಾಡಿ.
ನೋಡಮ್ಮ, ನನಗೆ ದುಡ್ಡು ಕೊಟ್ಟಿಲ್ಲ.
ಬೇಕೇ ಬೇಕು, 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 ಬೇಕೇ ಬೇಕು.
ಆದ್ರೆ ನೀವು ಕೇಳಲ್ಲ.
ನಮಗೆ
ದೇವಸ್ಥಾನದ
ಸರ್,
ಜಾತ್ರಾ ಮಹೋತ್ಸವದ ಕರಪತ್ರದಲ್ಲಿ ಹೆಸರು ಬಿಟ್ಟಿರುವ ವಿಚಾರಕ್ಕೆ ಗ್ರಾಮದ ಗೌಡರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು. ಗ್ರಾಮದ ಗೌಡರ ಮೇಲೆ ಸುಳ್ಳು ಕೇಸ್ ದಾಖಲು ಮಾಡಿದ್ದಾರೆ ಎಂದು ಒಂದು ಗುಂಪಿನವರು ಇನ್ನೊಂದು ಗುಂಪಿನ ಮೇಲೆ ಆರೋಪ. ಗ್ರಾಮದ ಇಬ್ಬರ ವಿಚಾರವನ್ನ ಪದೇ ಪದೇ ಎತ್ತಿ ಹಿಡಿಯುತ್ತಿರುವುದು ಸರಿಯಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮೂರನೇ ವ್ಯಕ್ತಿಗಳ ಮಾತು ಕೇಳಿ ಗ್ರಾಮದಲ್ಲಿ ಗಲಾಟೆ ಮಾಡುವುದು ಸರಿಯಲ್ಲ. ಗ್ರಾಮದ ಎಲ್ಲ ಜನಾಂಗದವರು ಸೇರಿ ಜಾತ್ರೆ ಮಾಡೋಣ ಎಂದು ಗ್ರಾಮದ ಗೌಡರ ಮನವಿ. ಜಾತ್ರೆ ಮಾಡುವ ವಿಚಾರದಲ್ಲಿ ನನ್ನಿಂದ ಯಾವುದೇ ಸಮಸ್ಯೆ ಇಲ್ಲ, ದೇವಸ್ಥಾನಕ್ಕೆ ಬೀಗವೂ ನಾನು ಹಾಕಿಲ್ಲ ಎಂದು ತಿಳಿಸಿದ ಗ್ರಾಮದ ಗೌಡರು, ಗ್ರಾಮದಲ್ಲಿ ಮೂಡಿರುವ ಅಶಾಂತಿಯನ್ನ ಶಾಂತಿಗೊಳಿಸುವಂತೆ ಗ್ರಾಮಸ್ಥರಿಂದ ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿ. ಇದೇ ರೀತಿ ಎರಡು ಗುಂಪಿನ ನಡುವೆ ವಾಕ್ಸಮರ ಮುಂದುವರೆದಿದೆ. ಈ ವಿಚಾರ ಎಲ್ಲಿಗೆ ತಲುಪುತ್ತದೆ ಎಂದು ನಾಗರಿಕರು ಕಳವಳವನ್ನ ವ್ಯಕ್ತಪಡಿಸಿದರು.
ನನ್ನ ಹೆಸರು ಸಿದ್ದರಾಜು ಅಂತ. ನಮ್ಮೂರಿನ ಸಮಸ್ಯೆ ಏನು ಅಂದ್ರೆ, ನಿನ್ನೆ ಬಂದು ಹೇಳಿದ್ದಾರೆ, ನಾವು ಜಾತ್ರೆ ಮಾಡ್ತಾ ಇದ್ದೀವಿ, ಎರಡು ಮನೆಯನ್ನ ಹೊರತುಪಡಿಸಿ ನಾವು ಜಾತ್ರೆ ಮಾಡ್ತಾ ಇದ್ದೀವಿ, ಅವರು ನಮ್ಗೆ ನಾಲ್ಕು ಮನೆಯವರು 80 ಮನೆಯವ್ರಿಗೆ ತೊಂದರೆ ಮಾಡ್ತಾವ್ರೆ ಅಂತ. ನಾಲ್ಕು ಮನೆಯವರು 80 ಮನೆಯವ್ರಿಗೆ ತೊಂದರೆ ಮಾಡ್ತಾವ್ರೆ ಅಂದಾಗ ನಾಲ್ಕು ಮನೆಯವ್ರ ಕಡೆ ನ್ಯಾಯ ಇದೆಯಾ, 80 ಮನೆಯವ್ರ ಕಡೆ ನ್ಯಾಯ ಇದೆಯಾ ಅಂತ ನೀವೇ ಸ್ವಲ್ಪ ಆಲೋಚನೆ ಮಾಡ್ಬೇಕು. ನಾಲ್ಕು ಮನೆಯವ್ರ ಕಡೆ ನ್ಯಾಯ ಇಲ್ಲದೆ ಹೋದ್ರೆ 80 ಮನೆ ಅಂದ್ರೆ ಕೇಳೋದಕ್ಕೆ ಹೆಂಗ್ ಸಾಧ್ಯ? ಒಂದು ಪ್ರಶ್ನೆ. ಆದ್ರೆ ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ಲರೂ ಕುರುಬಳ್ಳಿ ಗ್ರಾಮಸ್ಥರೇ. ನೀವು ಬೇಕಾದ್ರೆ ಫೋಟೋ ಹೊಡ್ಕೊಂಡು ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ ಚೆಕ್ ಮಾಡ್ಬೋದು. ಇಷ್ಟು ಮನೆ, ಸುಮಾರು 30ಕ್ಕೂ ಹೆಚ್ಚು ಮನೆಯನ್ನು ಹೊರತುಪಡಿಸಿ ಇವತ್ತೇನ್ ಮಾಡ್ತಿದ್ದಾರೆ, ಊರಲ್ಲಿ ಜಾತ್ರೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದನ್ನ ನಾವು ಕೇಳಕ್ ಹೋಗೋ ಹೊತ್ತಿಗೆ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. 29, 30 ಜಾತ್ರೆ ಅಂತ ಹೇಳ್ತಾರೆ. ಮನೆ ಹತ್ರ ಬಂದು ದುಡ್ಡು ಕೇಳ್ತಾರೆ. ದುಡ್ಡು ಕೇಳಿದಾಗ ಯಾವತ್ತು ಡೇಟು? 29, 30. ನಾನೇ ಪ್ರಶ್ನೆ ಮಾಡಿದೆ, 29, 30 ಅಂತೀರಾ, ನಮ್ಮ ಅಪ್ಪರಿಗೆ ಹೇಳಿಲ್ಲ. ನಮ್ಮ ಅಪ್ಪರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಒಬ್ಬ ಪ್ರಮುಖರು ಇರ್ತಾರೆ, ಮುಖಂಡರಿರ್ತಾರೆ, ಅವ್ರಿಗೆ ಸಮೇತ ಅವರು ಮಾಹಿತಿ ಕೊಟ್ಟಿಲ್ಲ. ನಾವು ಕೇಳಿದಾಗ ಅವ್ರು ಏನ್ ಹೇಳ್ತಾರೆ, ಉಡಾಫೆ ಉತ್ತರ ಕೊಡ್ತೇವೆ, ಹೇಳಿದ್ವಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಒಂದು ಹಳ್ಳಿಗಳಲ್ಲಿ ಗೌಡ್ರು ಎಲ್ಲರೂ ಕೂತ್ಕೊಂಡು ಒಂದು ಜಾತ್ರೆ ಮಾಡ್ಬೇಕಾದ್ರೆ ಏನ್ ದಿನಾಂಕವನ್ನ ನಿಗದಿ ಮಾಡಿ ಜಾತ್ರೆ ಮಾಡೋದು ಒಂದು ಪ್ರತೀತಿ ನಮಗೆ ಗೊತ್ತಿರೋ ಪ್ರಕಾರ.
ಹೇಳಿ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ದು ಕುರುಬಳ್ಳಿ. ಇದೇನ್ ಸರ್ ಸಮಸ್ಯೆ, ಒಂದ್ ವರ್ಷದಿಂದ ಗೋಪುರ ಕಟ್ಟಿದ್ದಾರೆ. ಗೋಪುರ ಕಟ್ಟಿ ಎಲ್ಲ ಅದನ್ನ ಉದ್ಘಾಟನೆ ಮಾಡ್ಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ವೈಯಕ್ತಿಕ ಅಂದ್ರೆ ಎಲೆಕ್ಷನ್ ವಿಷಯದ ಸ್ವಲ್ಪ ಜಗಳ ಆಯ್ತು. ಆತರ ಎಲ್ಲ ಮಾಡ್ಕೊಂಡು ಗೌಡ್ರನ್ನಾಗಿರೋದ್ ಮೇಲೆ ತುಂಬಾ ದಬ್ಬಾಳಿಕೆ ಮಾಡ್ತಾರೆ. ಮತ್ತೆ ನಮ್ಗೇನು ಅಂತಂದ್ರೆ
ಗೌಡರಿಗೆ ಈಗ ಜಾತ್ರೆ ಮಾಡೋಕೆ ಮುಂದ್ ಬರ್ತಾ ಇಲ್ಲ, ದುಡ್ಡು ಇಸ್ಕೊಂಡು ಸುಮ್ಮನೆ ಆಗಿದ್ದಾರೆ ಅಂತ ಆರೋಪ ಮಾಡ್ತಾರಲ್ಲ ಅವರು.
ಸರ್, ಕರೆದ್ರೆ ಇವಾಗ ಕೇಸು ಆತರ ಹೋಗ್ತಾರಲ್ವಾ ಸರ್, ಆಲ್ರೆಡಿ ಅವ್ರ ಮೇಲೆ ಒಂದ್ ಕೇಸ್ ಆಗಿದೆ ಅಂದ್ಮೇಲೆ
ಕೇಸ್ ಊರಿನ ಜಾತ್ರೆಗೆ ಏನ್ ಸಂಬಂಧ?
ಏನು ಸಂಬಂಧ ಇಲ್ಲ ಸರ್.
ಮತ್ತೆ ಜಾತ್ರೆ
ಸಂಬಂಧ ಇದೆ ಸರ್. ಏನಿದೆ, ಜಾತ್ರೆ ವಿಚಾರಕ್ಕೆ ಪಾಂಪ್ಲೆಟ್ ಅಲ್ಲಿ 8 ಜನ ಕೋಮಾರ್ದಾರ್ ಇದ್ದಾಗ 8 ಜನನು ಸಂಬಂಧ ಪಡ್ತಾರೆ ಸರ್. ಆ ವಿಚಾರಕ್ಕೆ ಏನೇ ಬಂದ್ರು ಅವರು ಅಷ್ಟು ಜನ ಸಂಬಂಧ ಪಡ್ತಾರೆ. ಗೌಡ್ರಾಗಿರ್ಬೋದು, ಗೌಡ್ರ ಮಗ ಆಗಿರ್ಬೋದು ಮಾತ್ರ ಆ ಪಾಂಪ್ಲೆಟ್ಗೆ ಹೆಸರು ಹಾಕಕ್ ಸಾಧ್ಯನಾ? ಎಲ್ರು 8 ಜನ ಒಪ್ಪಿಗೆ ಕೊಡ್ಬೇಕಲ್ವಾ? ಅವ್ರಿಬ್ಬರನ್ನ ಹೆಂಗ್ ಸರ್ ಕೊಟ್ರು ಮತ್ತೆ?
ನಮ್ದು ಕುರುಬ್ರಳ್ಳಿ ಗ್ರಾಮ. ನಾವೆಲ್ಲ ಕುರುಬ್ರಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ನಮ್ಮೂರ್ ಜಾತ್ರೆನ ನಿಲ್ಸಕ್ಕೆ ಕೆಲವು ಜನ ನಿಲ್ಸ್ಬೇಕು ಅಂತಲ್ಲ, ಅವರು ನಮ್ಮನ್ನ ಮಾತ್ರ ಹೊರತುಪಡಿಸಿ ಅವರೇ ಮಾಡ್ಬೇಕು ಅಂತ ಮುಂದಾಗಿದ್ದಾರೆ. ನಾವು ಅದೇ ಊರಿಗೆ ಸೇರಿರೋರಾದ್ರಿಂದ ನಮ್ಮೂರಿಗೆ ಸೇರಿಲ್ದೆ ಇರೋರೊಬ್ರು, ನಮ್ಮೂರ್ ಅಡ್ರೆಸ್ಸೇ ಇಲ್ಲ, ನಮ್ಮೂರಲ್ಲಿ ವೋಟ್ ಕೂಡ ಅವ್ರದ್ದು ವೋಟರ್ ID ಕೂಡ ಇಲ್ಲ, ಅಂತವ್ರೆ ಮುಂದೆ ಬಿದ್ದು ನಾನು ಎಷ್ಟಾದ್ರೂ ಖರ್ಚಾಗ್ಲಿ ನಾನ್ ದುಡ್ಡು ಕೊಡ್ತೀನಿ, ನೀವು ಜಾತ್ರೆ ಮಾಡ್ರಿ ಅಂತ ಹೇಳ್ತಿದಾರೆ. ಮತ್ತೆ ಆ ದೇವಸ್ಥಾನಕ್ಕೆ ಪೂಜೆ ಮಾಡಂತ ಒಬ್ರು ಪೂಜಾರನ್ನ ನಿಮ್ಗೆ ತಿಂಗ್ಳಿಗೆ ಇಷ್ಟು ದುಡ್ಡು ಕೊಡ್ತೀನಿ, ನಾನು ಸಂಬಳ ಕೊಡ್ತೀನಿ, ನೀವು ಪೂಜೆ ಮಾಡ್ರಿ ಅಂತ ಹೇಳ್ತಿದಾರೆ. ಹಂಗಾದ್ರೆ ನಾವ್ ಯಾರು ದೇವಸ್ಥಾನಕ್ಕೆ ನಮ್ಗೆ ಅಧಿಕಾರ ಇಲ್ವಾ? ದೇವಸ್ಥಾನ ನಮಗ್ ಸೇರಿಲ್ವಾ? ನಾವ್ ಯಾರು ಆ ಊರಿಗೆ ಸೇರಿರೋರಲ್ವಾ? ಯಾಕೆ ಈ ತರ ಮಾಡ್ತಿದಾರೆ? ನಮ್ಗೂ ಎಲ್ಲಾ ಸೇರ್ಕೊಂಡು ಜಾತ್ರೆ ಮಾಡೋ ಅಂತ ಒಂದು ಆಸೆ ಇದೆ. ನಾವು ಆ ಊರಿಗೆ ಸೇರಿರೋರು, ನಾವು ಎಲ್ಲಾರನ್ನು ಸೇರಿ ಜಾತ್ರೆ ಮಾಡ್ಬೇಕು ಅನ್ನೋ ಆಸೆ ಇಟ್ಕೊಂಡು ಇಲ್ಲಿ ತಹಶೀಲ್ದಾರ್ ಹತ್ರ ನ್ಯಾಯ ಕೇಳ್ಬೇಕು ಅಂತ ಬಂದಿದೀವಿ.
ಅದೇ ನಿನ್ನೆ ಪ್ರೆಸ್ ಮೀಟಿಂಗ್ ನಲ್ಲಿ ಅವರು ದುಡ್ಡು ಲೆಕ್ಕಾಚಾರ ಕೊಟ್ಟಿಲ್ಲ ಗೌಡ್ರು ಅಂತ ಹೇಳಿದ್ರು. ಅವ್ರು ಯಾವುದೇ ಗಂಟೆ ಬಂದ್ರು ನಾನು ಲೆಕ್ಕಾಚಾರ ಕೊಡೋಕೆ ರೆಡಿ, ಅವ್ರು ನಾನು ಕೇಳಿಲ್ಲ, ಸೊ ತಪ್ಪು ಮಾಹಿತಿ ಕೊಟ್ಟವ್ರು ನಿನ್ನೆ.
ಹ್ಮ್. ನೀವೇನಾ ಊರಿನ ಗೌಡ್ರು?
ಹಾ, ನಾವೇ ಸರ್.
ಮತ್ತೆ ಅವ್ರೇನೋ ಜಾತ್ರೆ ಮಾಡ್ಬೇಕಂದ್ರೆ
ಈಗ ಊರಿನ ಜಾತ್ರೆ ಯಾಕೆ ಮುಂದಾಕ ಬರ್ತಾ ಇರೋದು? ಯಾಕೆ ಊರಿನ ಜಾತ್ರೆನ?
ಊರಿನ ಜಾತ್ರೆನ ನಮ್ಮನ್ನ ಅವ್ರು ಕರೆದು ಡೇಟ್ ಫಿಕ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರೇ ಒಂದು 10 ಜನ ಫಿಕ್ಸ್ ಮಾಡ್ತಾರೆ.
ಅಲ್ಲ, ಅವ್ರ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ ಕೈಗೆ ಕೊಟ್ಟಿದಾರಂತಲ್ಲ.
ಹೋದ್ ಸರಿ ಜಾತ್ರೆ ಸರ್.
ಹಾ.
ಈಗ ಅವ್ರು ಎಷ್ಟೇ ಅಮೌಂಟ್ ಅವರೇ ನಂತ ದುಡ್ಡಿದ್ರು ಅವರೇ ದುಡ್ಡು ಇಲ್ಲಿ ಇಟ್ಕೊಂಡೇನೆ ಅವರೇ ಕಲೆಕ್ಟ್ ಮಾಡ್ತಾರೆ ಊರ್ನಲ್ಲಿ.
ಹ್ಮ್
ಈಗ ನೀವು ಕೇಸ್ ತಕೊಂಡ್ರೆ ವಾಪಸ್ಸು ಮಾತ್ರ ನಾವು ಜಾತ್ರೆ ಮಾಡಕ್ ಕೊಡ್ತೀವಿ, ಇಲ್ದಿರ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತೀರಂತೆ ನೀವು.
ಇಲ್ಲ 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 ಇಲ್ಲ, ಪರ್ಮಿಷನ್ ಕೊಡಕ್ ನಾನು ಯಾರು ಸಹ
ಹ್ಮ್
ಅಲ್ಲ, ಊರ್ಗೌಡ್ರಾಗಿ ಹೇಳ್ತೀರ.
ಅಧಿಕಾರಿಗಳವ್ರೆ. ನಾವು ಇಲ್ಲಿ ಮನವಿ ಕೊಟ್ಟಿದ್ದೀವಿ, ಅವರು ಕೊಟ್ಟವ್ರು. ಅವ್ರು ಜಾತ್ರೆ ಮಾಡಕ್ ಅವ್ರು ಪರ್ಮಿಷನ್ ಕೇಳವ್ರೆ, ನಾವು ಒಟ್ಟಿಗೆ ನಮ್ಗೆ ಅನುವು ಮಾಡ್ಕೊಡಿ ಅಂತ ನಾವು ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟು ಮನವಿ ಕೊಟ್ಟಿದ್ದೀವಿ.
ಅಲ್ಲ, ನೀವು ದೇವಸ್ಥಾನದ ಬೀಗ ಹಾಕೊಂಡು ಬೀಗ ಇಟ್ಕೊಂಡಿದ್ದೀರಾ, ನಮ್ಗೆ ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಬೀಗ ಅವರ ಕೈ ಐತೆ.
ಒಂದು ನಿಮ್ಮಿಬ್ಬರ ವೈಯಕ್ತಿಕ ದ್ವೇಷದಿಂದ ಊರಿನ ಜನಗಳಿಗೆ ನೀವು ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಊರಿನ ಗ್ರಾಮದಲ್ಲಿ ಯಾಕೆ ಈ ತರ ಆಗ್ತಾ ಇದೆ ಅದು
ಬೀಗ ನೋಡ್ರಿ, ಒಂದ್ ವರ್ಷ ಆಯ್ತು, ಬೀಗ ಗೊಲ್ಲಪ್ಪ ಅನ್ನೋದ್ ಕಡೆ ಐತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು 10 ಜನ ಸೇರ್ಸಿಸ್ಕೊಂಡಿಲ್ಲ, ಅವ್ರಾಗ ಅವ್ರೆ ಸುಮ್ಮನೆ ಯಾರೋ ಬೂದಿ ಕೊಟ್ಟಿದ್ದು ಅವರೇ ತಗೊಂಡು ಮಾಡಿಕೊಂಬಿಟ್ಟ.
ಹ್ಮ್ ಹ್ಮ್.
ಜಾತ್ರೆ?
ಇದೇ ವಿಚಾರವಾಗಿ ಹಲವಾರು
ವಯಸ್ಸೋದ್ರೆ ಮೂವರು ಸತ್ತವ್ರು ಅಷ್ಟೇ ಸರ್. ವಯಸ್ಸೋದ್ರೆ ಮೂವರು ಸತ್ತಿರೋದು
ಜನನಿಂದ ನೋಂದಣಿ ಮರಣ ನೋಂದಣಿ.
ಊರಿನ ಗೌಡ್ರಾಗಿ ನೀವು ಜಾತ್ರೆ ಮಾಡಕ್ ಅವಕಾಶ ಕೊಡ್ಬೋದಾಯ್ತಲ್ವಾ? ನಿಮ್ಮ ಮೇಲೆ ಯಾವ್ದೋ ಒಂದು ಅಟ್ರಾಸಿಟಿ ಕೇಸ್ ಹಾಕಿದಾರೆ ಅಂತ ನೀವು ಗೌಡ್ರು
ಸರ್. ಒಂದ್ ನಿಮಿಷ,
ಹೇಳಿ ಹೇಳಿ. ಹ್ಮ್
ಜಾತ್ರೆ ಸೇರ್ಸಕ್ಕೆ ಅವರೇ ಊರಿನವರೇ ಗ್ರಾಮಸ್ಥರೇ ಕಲೆ ಹಾಕಿದ್ರು, ಟಾಮ್ ಹಾಕಿ.
ಹ್ಮ್
ನಾನು ಹೋಗಿದ್ದಾಗ ನಾನು ನಮ್ಮ ಕೆಲಸ ಚಿಕ್ಕರಾಮಯ್ಯ ಆದ ನಮ್ಮಲ್ಲಿ ಕೇಸ್ ಹಾಕಿದ್ನಲ್ಲ, ಅವ್ನಿಗೆ ಕೇಳ್ಕೊಂಡು ಊರವ್ರು ಕೇಳ್ಕೊಂಡ್ರು, ನಾವು ಕೇಳ್ಕೊಂಡಿಲ್ಲ, ನೀವು ರಾಜಿ ಮಾಡ್ಕೊಳ್ಳಿ ಅಂತ.
ಹ್ಮ್
ಅವ್ರು ಮಾಡ್ಕೋಬೇಕಾಗಲ್ಲ ಅಂದ್ರು. ಆನಂತರ ಅವ್ರು ಏನ್ ಮಾಡಿದ್ರು, ನಮ್ಮ ಮೇಲೆ ಒಂದು ಕೇಸ್ ಹಾಕಿರ್ತಾರೆ DSP. ನನಗೆ ನನ್ನ ಮಗನ ಮೇಲೆ ನನ್ನ ಮೇಲೂ ನನಗೆ ಪ್ರಾಣ ಬೆದರಿಕೆ ಆಗ್ತಾರೆ, ನನಗೆ ಒತ್ತಡ ಮಾಡ್ತಾವ್ರೆ, ಕೇಸು ರಾಜಿ ಮಾಡ್ಕೊಳ್ಳಿ ಅಂತ ಅಂತೇಳಿ DSP ತಿರ್ಗಾ ನಮಗೆ ಕಂಪ್ಲೇಂಟ್ ಕೊಟ್ಟರು.
ಹ್ಮ್ ಹ್ಮ್.
ರಘು ಅಂತ ಹೇಳ್ಬಿಟ್ಟು ನಾನೊಬ್ಬ ಕುರುಬಳ್ಳಿ ಗ್ರಾಮಸ್ಥ. ನನಗೆ ತಂದೆ ತೀರ್ಕೊಂಡು ಒಂದು 4 ವರ್ಷ ಆಯ್ತು, ನನಗೆ ತಂದೆ ಇಲ್ಲ. ನಾನು ಊರಲ್ಲಿ ಜಾತ್ರೆ ವಿಚಾರ ಅಂತ ಬಂದಾಗ ಮಾತಾಡಕ್ ಹೋದಾಗ ಜಾತ್ರೆ ಎಲ್ಲರೂ ಸೇರಿ ಮಾಡೋಣ ಅಂತ ಕೇಳಿದಾಗ ಆ ಚಿಕ್ಕರಾಮಯ್ಯ ಅನ್ನೋರು ಈ ನಮ್ಮ ಊರಿಗೆ ಮೊದಲೇ ಅಟ್ರಾಸಿಟಿ ಕೇಸ್ ಹಾಕಿದ್ರಲ್ಲ, ಅವ್ರನ್ನ ಅಟ್ರಾಸಿಟಿ ಕೇಸ್ ಹಾಕಿರೋರ್ನು, ಇವ್ರು ಅಟ್ರಾಸಿಟಿ ಕೇಸ್ ಹಾಕಿದ್ರಲ್ಲ ಅವರೇ ಮತ್ತೆ ನನ್ನ ಬೆದರಿಕೆ ಹಾಕಿದ್ದಾರೆ. ಏನಂತ ಬೆದರಿಕೆ ಹಾಕಿದ್ದಾರೆ? ಏಕಪ್ಪ ಇಷ್ಟೊಂದು ಮಾತಾಡ್ತೀಯಾ, ನಿನ್ಗೂ ಅಟ್ರಾಸಿಟಿ ಕೇಸ್ ಹಾಕ್ಲ ನಾನು ಅಂತ ಅವರು ಮಾತಾಡಿದಾದ್ಮೇಲೆ ತಿರ್ಗಾ ಮಗಳು ಮತ್ತೆ ಒಂದು ಸಿಟ್ಟಿಂಗ್ ಹಾಕ್ಸ್ಕೊಂಡು ನನ್ನ ಜೀವ ಬೆದರಿಕೆ ಹಾಕಿರೋದು. ಏನಪ್ಪ ನೀನ್ ಯಾಕೆ ಅವರು ಇವ್ರು ಅವ್ರ ಹತ್ರ ಓಡಾಡೋದು ನೀನು ಯಾಕೆ, ಏನ್ ನಿನ್ಗೊಂದು ಅಟ್ರಾಸಿಟಿ ಕೇಸ್ ಹಾಕ್ಲಾ ನೀನ್ ಈ ತರ ಜೀವ ಬೆದರಿಕೆ ಹಾಕಿ ನನ್ಗೆ ಸುಮಾರು ಒಂದು 2-3 ತಿಂಗಳಿಂದ ಎಲ್ಲೇ ಹೋದ್ರು ಆಗ್ಲಿ ಕಾಟ ಕೊಡ್ತಾ ಇದ್ದಾರೆ. ಇದನ್ನು ನೋಡಿ ನನ್ನ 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 ಸ್ವಲ್ಪ ಬೆದರಿಕೆ ಕೊಟ್ಟು ಸಹಕರಿಸ್ತಾ ಇದ್ದಾರೆ. ದಯಮಾಡಿ ನನ್ನನ್ನು
ಯಾರು ಅಟ್ರಾಸಿಟಿ ಹಾಕ್ತೀವಿ ಅಂತ ಹೇಳ್ತಿರೋದು ನಿಮ್ಮ?
ಈ ಚಿಕ್ಕರಾಮಯ್ಯ ಮತ್ತೆ ಚಿಕ್ಕರಾಮಯ್ಯ ನನ್ನ ಮಗಳು.
ಯಾವ ಊರ್ನವರು?
ಅವರು ಕುರುಬರಳ್ಳಿನ ಸರ್.
ನೀವು ಅದೇ ಊರ್ನವರು?
ಅದೇ ಊರವರು.
ಈಗ ಬೆದರಿಕೆ ಆಗ್ತಾ ಇದಾರೆ ಅಂತಂದ್ರಲ್ಲ, ಆಮೇಲೆ ಏನಾದ್ರು ನೀವು ಕ್ರಮಕ್ಕೆ
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.